Yes, sir. Today you launched the book, it is in Kannada and English it is.
Yeah, today is actually the start of the National Postal Week.
Little bit.
And today we are having customer interaction and interaction with the press and media. And as a part of this today's event, we have released a booklet on financial services. ಈ ಪುಸ್ತಕ ಕನ್ನಡದಲ್ಲಿ ಕೂಡ ಇರ್ತದೆ. What we have seen today is the release of the e-booklet in Hindi and English. It gives complete information on all financial services that are offered by the department, and it will be available for a free download through our website and through social media also. We will be making this available for it will be helpful as a reference to all our customers.
So how many language you launch in the book, sir, it is? How many languages it is?
No, yeah, it's available in Kannada, Hindi and English.
ಇದು ಸಪ್ತಾಹದ ಅಂಗವಾಗಿ ಏನೇನು
ದಿನ ನಾವು ಗ್ರಾಹಕರ ಜೊತೆಗೆ ಒಂದು ಮೀಟಿಂಗ್ ಇಟ್ಕೊಂಡಿದ್ದೇವೆ ಮತ್ತು ಪ್ರೆಸ್ ಬ್ರೀಫ್. ಮತ್ತು ನಾಳೆ ದಿನ ನಾವು ಫಿಲಾಟಲಿ ದಿವಸ ಅಂತ ನಾವು ಆಚರಿಸ್ತಾ ಇದ್ದೇವೆ. ಅದರಲ್ಲಿ ಕೆಲವೆಲ್ಲ ಕಾರ್ಯಕ್ರಮಗಳು, ಕ್ವಿಜ್ ಪ್ರೋಗ್ರಾಮ್ ಮತ್ತು ವರ್ಕ್ಶಾಪ್ಸ್ ಇದಂಥವೆಲ್ಲ ಕಾರ್ಯಕ್ರಮ ನಡೀತವೆ. ಮತ್ತು ನಾಡಿದ್ದು ವರ್ಲ್ಡ್ ಪೋಸ್ಟ್ ಡೇ 9ನೇ ತಾರೀಕಿಗೆ. ಸೊ ಈ ದಿನದ ಅಂಗವಾಗಿ ಒಂದು ಸ್ಪೆಷಲ್ ಕವರ್ ನಾವು ರಿಲೀಸ್ ಮಾಡಲಿಕ್ಕಿದ್ದೇವೆ. ಇದು ಈ ವರ್ಷ ಯೂನಿವರ್ಸಲ್ ಪೋಸ್ಟಲ್ ಯೂನಿಯನ್ನ 150ನೇ ವರ್ಷ ಕೂಡ ಆಗಿರ್ತದೆ. ಆ ವಿಷಯದ ಮೇಲೆ ಒಂದು ಸ್ಪೆಷಲ್ ಕವರ್ ರಿಲೀಸ್ ಇರ್ತದೆ. ಮತ್ತು ಅಂತಾರಾಷ್ಟ್ರೀಯ ಲೆಟರ್ ರೈಟಿಂಗ್ ಕಾಂಪಿಟಿಷನ್ ಒಂದು ನಡೆದಿತ್ತು. ಅದರ ವಿಜೇತರಿಗೆ, ಕರ್ನಾಟಕದಿಂದ ಯಾರೆಲ್ಲ ವಿಜೇತರಿದ್ದಾರೆ ಅವರಿಗೆ ಬಹುಮಾನ ವಿತರಣೆ ಕೂಡ ಆ ದಿನ ನಡೆಯಲಿಕ್ಕಿದೆ. ಮತ್ತು ಒಂದು ಪೋಸ್ಟಥಾನ್ ಅಂತ, ಅಂದರೆ ಕಾಲ್ನಡಿಗೆಯಲ್ಲಿ ಫಿಟ್ನೆಸ್ ಬಗ್ಗೆ ಒಂದು ಅರಿವು ಮೂಡಿಸಲಿಕ್ಕೆ ಒಂದು 9ನೇ ತಾರೀಕು ಮಾಡಿಸ್ತಾ ಇದ್ದೇವೆ.
9ನೇ ತಾರೀಕು
ಅದು ನಮ್ಮ ಕಚೇರಿಯಿಂದ GPOಗೆ ಒಂದು ನಡಿಗೆಯಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಅದು ಅಲ್ಲದೆ ಅದಕ್ಕೆ 10ನೇ ತಾರೀಕಿಗೆ ನಾವು ಅಂತ್ಯೋದಯ ದಿವಸ ಅಂತ ನಾವು ಆದಷ್ಟು ರಿಮೋಟ್ ಜಾಗಗಳು ಮತ್ತು ಎಲ್ಲಿ ಜನರಿಗೆ ಇದು ಸೌಲಭ್ಯಗಳು ದೊರಕುವುದು ಕಷ್ಟ ಇರ್ತದೆ, ಅಂಥ ಜಾಗಗಳಲ್ಲಿ ನಾವು ವಿಶೇಷವಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ನಾನು ಇನ್ಫ್ಯಾಕ್ಟ್ ಆ ದಿನ BR hills ಅಂದರೆ ಬಿಳಿಗಿರಿ ಬೆಟ್ಟದಲ್ಲಿ ಅದು ಟ್ರೈಬಲ್ ಏರಿಯಾದಲ್ಲಿ ಒಂದು ಮೇಳ ನಡೆಸಲಿಕ್ಕೆ ಒಂದು ಹೋಗ್ತಾ ಇದ್ದೇನೆ.
ಬಿಳಿರಂಗನ
ಆ ರೀತಿ ಸರ್ಕಲ್ನಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಅಂತ್ಯೋದಯ ದಿವಸದ ಅಂಗವಾಗಿ ಕಾರ್ಯಕ್ರಮ ನಡೀತಾ ಇರ್ತವೆ. ಕೊನೆಯ ದಿವಸ ಅಂದರೆ ಶುಕ್ರವಾರ ದಿವಸ ವಿತ್ತೀಯ ಸಶಕ್ತೀಕರಣ ದಿವಸ ಅಂತ. ಅದು ಮುಖ್ಯವಾಗಿ ಹೆಣ್ಮಕ್ಕಳ ಕೇಂದ್ರೀಕರಿಸಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಾವು ನಿಮಗೆಲ್ಲ ಗೊತ್ತಿದೆ ಹಾಗೆ ನಾವು ಹೆಣ್ಮಕ್ಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಇದೆ.
ಸುಕನ್ಯಾ ಸಮೃದ್ಧಿ.
ಅದು ಅಲ್ಲದೆ ಮಹಿಳಾ ಸಮೃದ್ಧಿ ಖಾತೆ ಅಂತ ನಾವು 2 ವರ್ಷದಿಂದ ಶುರು ಮಾಡಿದ್ದೇವೆ. ಕರ್ನಾಟಕದಲ್ಲಿ ಭಾಗ್ಯಲಕ್ಷ್ಮಿ ಅಂತ ಒಂದು ಬಿಲೋ ಪಾವರ್ಟಿ ಲೈನ್ ಹೆಣ್ಮಕ್ಳಿಗೆ ಒಂದು ಕರ್ನಾಟಕ ಗೌರ್ಮೆಂಟಿನ ಒಂದು ಸ್ಕೀಮ್ ಇದೆ. ಅದಕ್ಕೆ ನಾವು ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ಯಾವುದೇ ಒಂದು ಸೇವಾ ಕ್ಷೇತ್ರದಲ್ಲಿ ಅಂದರೆ ಒಂದು ಸಣ್ಣ ಶೇಕಡ ವಿಳಂಬವಾಗುವ ಸಾಧ್ಯತೆ ಇದೆ. ಆದರೆ ನೀವು ಕಂಪೇರ್ ಮಾಡಿದರೆ ಅದಕ್ಕೆ ನಾನು ಅಂಕಿ ಅಂಶಗಳಿಂದ ನಾನು ಹೇಳ್ತಾ ಇದ್ದೇನೆ, ನಮ್ಮ ಸೇವೆ ಎಷ್ಟೋ ಉತ್ತಮವಾಗಿದೆ ಇದು. ಸೊ ಅದು ಒಂದು ಅಂದರೆ ನಮ್ಮ ಸ್ಪೀಡ್ ಪೋಸ್ಟ್ ಸೇವೆ ದೇಶದ ಒಳಗಡೆ ಇರಲಿ, ಅಂತಾರಾಷ್ಟ್ರೀಯ ಇರಲಿ, ಎಷ್ಟೋ ಜನ ಅದನ್ನು ಕಂಪೇರ್ ಮಾಡಿ ಹೇಳಿದ್ದಾರೆ. ನಮ್ಮ ಅಂದರೆ ಮುಖ್ಯವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡಿದರೆ ನಮ್ಮ ಸೇವೆ ಖರ್ಚಿನಲ್ಲಿ ತುಂಬ ಕಡಿಮೆ, ಅಂದರೆ 25% compare to lot of the other ಇದು ಪ್ರೈವೇಟ್ ಸೇವೆಗಳು. ಮತ್ತು ಇದು ಸೇವೆಗಳು ತುಂಬ ಉತ್ತಮ ಮಟ್ಟದಲ್ಲಿ ನಾವು ಕೊಡ್ತಾ ಇದ್ದೇವೆ.
Okay, okay sir.